ಲೇ ಸೋಡಾ, ನನ್ನ ಮಗನೇ, ಅವರೆಲ್ಲ ಸೇರ್ ನನ್ನ ಚೆಸ್ಟ್ ಆದ್ರೆ ಮೇಲ್ಗಡೆ ಕುತ್ಕೊಂಡು ಮಜಾ ತಗೊಂತ ಇದ್ಯಾ?
ಚಿಂತಾ ಚಿತಾ ಚಿತಾ.
ಬೇಗ ಬಾ ವಸ್ತಡ್ಡೆ, ನಮ್ ಲೈಫ್. ಅಯ್ಯೋ,
ಏ ಯಾಕ್ ಸತ್ತಿ, ಏನಾಯ್ತು?
ನನಗೆ ಕಪ್ಪು ಬೇಕು ಅಡ್ಡ ಬಂದ್ರೆ ಪ್ರಾಬ್ಲಮ್ ಇಲ್ಲ, ಈ ಮಕ್ಕಳು ಬಂದ್ರೆ ಹೊಸಡಿ ನನಗೆ ಎಂಟ್ರಿ ರಾಂಗು. ಆ ಕಡೆ ನಡಿ. ಏ ಸೋಡಾ, ಈ ಕಡೆ ಬಾ. ಎಂಟ್ರಿ ಹೆಂಗೆ ಅಂತ ಗೊತ್ತಾಗ್ತಾ ಇಲ್ವೇ?
ಬಾಗಿಲ್ ತೆಗ್ದೇ ಇದೆಯಲ್ಲ ಮುತ್ತತ್ತೆ.
ಹಂಗ ಹೋಗಕ್ ಆಗಲ್ಲ ಸೋಡಾ. ಒಂದ್ ವಾರ ಇಲ್ಲೇ ಬೇರ್ ಊರ್ಬೇಕು ಅಂದ್ರೆ ಸಾಲಿಡ್ ಎಂಟ್ರಿನೇ ಹುಡುಕ್ಬೇಕು ನಾವು. ಹೆಂಗೆ ಅಂತ ಗೊತ್ತಾಗ್ತಾ ಇಲ್ವೇ?
ಸತ್ಯ, ಅಲ್ಲಿ ನೋಡು, ಅಲ್ಲಿ ಕೂತಿರೋ ಸಾಲಿಡ್ ಪರ್ಸನಾಲಿಟಿ ನೋಡಿದ್ರೆ ಹೆಣ್ಣು ಗಂಡಿನ ತಾಯಿನೋ ಆಗಿರ್ಬೇಕು.
ಹಂಗಂತೀಯ?
ನಮಸ್ತೆ ನಮಸ್ತೆ.
ಕೋನ್ ಹೇವೋ?
ನನ್ನ ಮಗಳ ಫ್ರೆಂಡ್ಸು.
ಗುಂಡ್ ಕಲ್ ಕೂತಾ ಕೂತಿದೀನಿ, ನಮಸ್ಕಾರ ಮಾಡಕ್ ಗೊತ್ತಾಗಲ್ಲ, ಏನ್ ಪದ್ಧತಿ?
ಚಿಕ್ಕ ಮಕ್ಕಳು.
ಹೆಂಗೋ ದೊಡ್ಡಿ
ಸೋಡಾ ವರ್ಕ್ ಆಗತ್ತೆ ಸತ್ತಿ.
ಅಯ್ಯೋ ಮೋಸೆ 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 ಮೋಸೆ.
ನೋಡಿದ್ರಾ ಮರ್ಯಾದೆ?
ಕೈಗೆ ಬಂದಿದ್ದು ಮತ್ತೆ ಕಾಲಿಗೆ ಸೇರ್ಕೊಂತ.
ಅರೆ ಏನಿದು ಎರಡ್ ಸಲ?
ಆ ಮೋಸೆ ಅದ್ ಹಂಗೇನೆ. ನಮ್ಮೋನಿಗೆ ಏನಂದ್ರೆ ಎರಡ್ ಸತಿ ಕಾಲಿಗೆ ಬಿದ್ದಿಲ್ಲ ಅಂದ್ರೆ ಆಗಲ್ಲ ಮೋಸೆ.
ಯಾರ್ ನೀವು?
ಮೋಸೆ ಮೋಸೆ ದೇಖೋ ಮೋಸೆ ದೇಖೋ ಮೋಸೆ.
ನಮ್ಮವ್ರು ಮರ್ಯಾದೆ ನೋಡಿದ್ರೆ ಗೊತ್ತಾಗಲ್ವಾ?
ಹೌದು.
ತು ಅಂದ ಜಾ ಬೇಟ ಜಾ.
ಬರ್ಲಾ ಮೋಸೆ?
ಮೌಸಿ, ನಾನು ಬರ್ತೀನಿ.
ಅಚ್ಚ ಬೇಟ.
ಬೇಟನಾ?
ಮದ್ವೆ ಹುಡುಗಿ ಎಲ್ಲಿದ್ದಾಳೆ?
ಅಲ್ಲಿ ಅಲ್ಲಿ. ಹಾ ಸರಿ.
ನಾನ್ ಮೇಲ್ ಹೋಗಿ ಹೂವ ತಗೊಂಡ್ ಬರ್ತೀನಿ. ಆಯ್ತು ಕಣೆ.
ಲೇ ಸತಿ, ಲೈಫಲ್ಲಿ ಎಲ್ಲ ಫಸ್ಟ್ ಟೈಮ್ ಚೆನ್ನಾಗಿ ವರ್ಕೌಟ್ ಆಗ್ತದೆ. ನನಗೆ ಲೆಫ್ಟ್ ಲೆಗ್ ಬೇಕಾ? Right right right.
ಹಲೋ, ನಿನ್ನೆ ತುಮಾರ ಗಾನ ತುಂಬಾ ಅಚ್ಚ ಅಚ್ಚ.
ನಂಗ್ ಕನ್ನಡ ಬರುತ್ತೆ.
ಕನ್ನಡ ಬರುತ್ತಾ? ಹಂಗಾರೆ ಧೂಳೆ ಬಿಸ್ಬಿಡ್ತೀನಿ. My name Satyaraju from Muthathi.
ನನ್ನ ಹೆಸರು ನೀರಜಾ ಗೋಸ್ವಾಮಿ.
ನೀರಜ ಗೋಸ್ವಾಮಿ. ನೀರು, ನಾನು ನಿನ್ನತ್ರ ತುಂಬಾ ತುಂಬಾ ಮಾತಾಡ್ಬೇಕು, ಆದ್ರೆ ಇಲ್ಲಿ ಬೇಡ, ಪ್ರೈವೇಟ್ ಆಗಿ.
ಯಾರು ಇಲ್ಲ ಅಂತಾನೆ ಇಲ್ಲಿ ಕರ್ಕೊಂಬಂದಿದ್ದು.
ಹೇಳ್ಬಿಡ್ತೀನಿ. ಒನ್ ಮಿನಿಟ್. ಜೀವನದಲ್ಲಿ ಮೊದಲು ಸತ್ಯ ನಾಲ್ಕು ಹೋಗ್ತಾರೆ. ಹೇಳ್ಬಿಡ್ತೀನಿ. ಮುತ್ತತ್ತೆ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ. Once more. Neeraja Goswami, Shailaja, Satyaraju. ಮಾತಾಡಕ್ಕಾಗ್ತಾ ಇಲ್ವೇ? One minute. ಇದು ಮ್ಯಾಟರು. ನಾನು
ಜಾಗ ಬಿಡಿ. ಅಕ್ಕ ಅಕ್ಕ ಅರ್ಜೆಂಟು,
ಉಚ್ಚೆನಾ? ಅಲ್ಲ, ಉಚ್ಚೆಗೂ ನೀನೇ ಕರ್ಕೊಂಡು ಹೋಗ್ಬೇಕಾ?
ಬೇಗ.
ಉಚ್ಚೆಗೂ ನೀನ್ ಸಿಕ್ಕಿದೊಂದು ಅವಕಾಶ ಮಾತಾಡ್ಬೇಕು ಅಂದ್ರೆ ಮಾವ ಎಲ್ಲಿದ್ಯಾ ನೀನು?
ಬೇಗ ಹೋಗೋ, ಅಲ್ಲಿ ಕಾಯ್ತಾ ಇದಾರೆ. ಆಯ್ತಣ್ಣ. ಏನ್ರಯ್ಯ ಏನ್ರಯ್ಯ ಎಲ್ಲ ಸೇರ್ಕೊಂಡು ಇಲ್ಲೇ ಇದ್ರೆ ನಮ್ ಕೆಲ್ಸ ಮಾಡೋರು ಯಾರು? ಅಲ್ಲಿ ತರಕಾರಿ ಬಂದಿದ್ದೆ ಇಳಿಸ್ಕೊ ಹೋಗ್ರಿ. ಅಡಿಗೆ ಮನೆ ವಸ್ತು ಸ್ವಾಹ.
ಒಂದು ಎರಡು ನಾಲ್ಕು ಇಪ್ಪತ್ತು. ಪೊಲೀಸ್ ಬರ್ತಾ ಇದ್ದಾನೆ.
ಪೊಲೀಸ್ ಕೇಳಿಸ್ತಾ ನಿಂಗೆ?
ಅಯ್ಯೋ ಪೊಲೀಸ್ ವಿಸಲ್ ಅಲ್ಲ, ಪೊಲೀಸೇ.
ಅಯ್ಯೋ ಹೊಸದಡ್ಡೆ ಸತ್ತಿ ಕಣ, ನಾವ್ ಸತ್ತಿ ಕಣ.
ಏ ಕಳ್ಳ ಸಿಕ್ಬಿಟ್ಟ, ಬಾ ಈಚೆ, ಬಾ ಬಾ ಬಾ. ಏ ಕಳ್ಳ ಸಿಕ್ತ. ಮಿಕ್ಕಿದವ್ರು ಎಲ್ಲಿದ್ದಾರೆ? ಹ್ಮ್
ಅಲ್ಲಿ ಪಾಪು ಬಾಯಿಲಿ ಬಾ.
ಹ್ಮ್
ಏ,
ಹ್ಮ್
ಇಷ್ಟೊತ್ತು ಪೊಲೀಸ್ ವಿಸಲ್ ಹೊಡೆದಿದ್ದು ತಾವೇನ ಪಾಪು?
ಹ್ಮ್ ಯಾ ನಾನು
ಏ, ಅವನೇ ಅಂತೆ. ಚಾಕ್ಲೇಟ್ ಕೊಡ್ತೀನಿ ಬಾ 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 ಬಾ.
ಓಕೆ.
ಅಯ್ಯೋ ನೀನ್
ಅಪ್ಪ,
ಹಪ್ಪಳ ಬೇಕಾ? ಹಾ,
ನೋಡಿ, ನಾನು ಪೊಲೀಸ್ ವಿಸಲ್ ಹೊಡಿತ, ಪೊಲೀಸ್ ಎದುರಿಸ್ತಾ ನಮ್ಗೆ. ಐಸು ಐಸು ಗುಂಡಾಗ ಐಸ್ ಹಾಕಿದ್ರೆ ಪೊಲೀಸ್ ವಿಸಲ್ ಹೊಡಿತಾನೆ. ಪೊಲೀಸ್ ಎಗರು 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 ಎಗರು. ನಾನು ಮೆಣಸಿನ್ಕಾಯಿ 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 ಇಲ್ಲಿ ಮಾವ, ಮೆಣಸಿನ್ಕಾಯಿ ವಿಸಲ್ ಹೊಡಿತಾನ ಅವನು.
ಬೇಡ
ನಾನ್ ನಿಮ್ಗೆ ಹೇಳ್ತೀನಿ ರೀ.
ಬೇಡ ಬೇಡ ಮುಚ್ಚಿ ಬಾ
ಅಯ್ಯೋ ನನ್ನ ಮಗನ ಬಾಯ್ಲಿ ನೀನು, ಬಾಯ್ಲಿ ಮೆಣಸಿನ್ಕಾಯಿ ಹಾಕ್ಬಿಡ್ತೀನಿ ನೀನು.
ಬಾ ಬಾ.
ಬಿಡು ಮಾ ನೀನು. ನೀರು.
ಸತ್ತಿ ಬೇಟಾ,
ಯಾಕೋ ನಿನ್ ಧ್ವನಿ ಬೇರೆ ತರ ಕೇಳಿಸ್ತಾ ಇದೆಯಲ್ಲ.
ಸತ್ತಿ ಬೇಟಾ,
ಆ ಮೋಸೆ ಮೋಸೆ,
ಆ ಬಚ್ಚದು ನ್ಯಾಪ್ಕಿನ್ ಖಾಲಿಯಾಗಿದೆ, ಹೋಗ್ಬಿಟ್ಟು ಒಂದ್ ಡಜನ್ ತಗೊಂಬಾ.
ಆ ಮೋಸೆ, ಆಯ್ತು ಮೋಸೆ, ಕೊಡಿ ಮೋಸೆ.
ಹಾ ತಗೋ ದುಡ್ಡು,
ಆ ಹೋಗ್ತೀನಿ ಮೋಸೆ.
ಜಾವು ಜಲ್ದಿ.
ಸತ್ಯರಾಜುಲೇ,
ಇಷ್ಟು ಕೀಳು ಮಟ್ಟಕ್ಕೆ ಇಳಿತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿನ್ನಂತವ್ ನಂಬ್ಕೊಂಡ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೊರಟೋಗುತ್ತೆ.
ಮೊದಲೇ ನನಗೆ ತಲೆ ಕೆಟ್ಟೋಗಿದೆ, ಮ್ಯಾಟ್ರಿಕ್ ಬಾ.
ಚಿಕ್ಕ ಮಕ್ಕಳನ್ನ ಕಂಡ್ರೇನೆ ಆಗದೆ ಇರೋ ನಿನಗೆ ಈ ಕಾಚ ಗಿಚ್ಚ ಎಲ್ಲ ತಗೊಳ್ಳೋದ್ ಬೇಕಾಗಿತ್ತಾ? ಸತಿ, ಈ ಪ್ರೀತಿ ಪ್ರೇಮ ಎಲ್ಲ ನಮಗ್ ಬೇಕಾ?
ನಿನಗಲ್ಲ ನನಗೆ, ನನಗ್ ಬೇಕು. ಮಾತಾಡ,
ನನ್ನ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂತಂದ್ಮೇಲೆ ನನ್ನ ಹಾರ್ಟ್ಗೆ ಹರ್ಟ್ ಆಗ್ತಾ ಇದೆ. ನಾನು ಇಲ್ಲಿಂದ ವಾಕ್ಔಟ್ ಮಾಡ್ತಾ ಇದ್ದೀನಿ.
ಹೋಗ್ತಾ ಇರೋ.
Good bye.
ಮೊದಲು ತಲೆ ಕೆಟ್ಟ ಚಿತ್ರಾನ್ನ ಆಗೋಗಿದೆ ನನಗಿಲ್ಲಿ.
ನನ್ ಬ್ರೀಫ್ ಕೇಸು.
ಅವನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ.
ಕಳ್ಳ ಕಳ್ಳ ಅಂತ ನನ್ನ ಹಿಂದೆ ಓಡ್ ಬರ್ತಾ ಇದೆಯಲ್ಲ, ನಿನ್ ಹಿಂದೆ ನಿಂತಿರೋ ನಿನ್ ತಂಗಿ ಗಂಡನ ಹೆಂಗೆ?
ಅಯ್ಯೋ ನನ್ನ ಮಗ ಇಟ್ಟ ಫಿಟ್ಟಿಂಗ್. ಲೇ ಹೊಸಟೆ, ಅಯ್ಯೋ ನನ್ನ ಮಗನೇ.
ಈ ಬ್ರೀಫ್ ಕೇಸ್ ನೀನೆ ಇಟ್ಕೋ. ಕಳ್ಳ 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 ಕಳ್ಳ.
ಮೈ ಮೇಲೆ ನುಗ್ತೀಯಾ?
ಡಾಕ್ಟ್ರೇ,
ಎಲ್ಲ ಓಕೆನಪ್ಪ.
ಹಾ ಸಾಕು.
ಅಪ್ಪ, ಅವ್ರಿಗೇನು ಚಿಂತೆ ಇಲ್ಲಪ್ಪ. ಮತ್ ನನ್ ಫೀಸು
ಆ ಬ್ರೀಫ್ ಕೇಸಲ್ಲಿ ನಮ್
ಏನು ಇಲ್ಲಪ್ಪ,
ಏನು ಇಲ್ವಾ?
ಏನು ಇಲ್ಲಪ್ಪ.
ಏನ್ ಖಾಲಿ ಪೆಟ್ಟಿಗೆಗೆ ಇಷ್ಟೊಂದು ಬಿಲ್ಡಪ್ ಬೇಕಿತ್ತ? ಡಾಕ್ಟ್ರೇ, ಇದನ್ನ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ, ನಂತರ ದುಡ್ಡಿಲ್ಲ. ಒರಿಜಿನಲ್ ಗೋಲ್ಡ್ ಡಾಕ್ಟ್ರೇ.
ಆಯ್ತಪ್ಪ.
ಹೋಗಿ. ಏಯ್ ಹಲೋ, ನನಗೂ ನಿನ್ಗೂ ಯಾವ ಸಂಬಂಧನೂ ಇಲ್ಲ, ಆದ್ರೂ ಕಾಪಾಡಿದ್ದೀನಿ. ಅಲ್ಲಿಗೆ ನಂದು ನಿಂದು ಚುಕ್ತ. ಆ ಕೇಳಿಸ್ತಾ ಇಲ್ವಾ? ನಾ ನಾನಿಲ್ಲೇ ಇರ್ತಾ ಇದ್ದೆ, ಆದ್ರೆ ನನ್ನ ಬಿಸ್ನೆಸ್ ವೇಟಿಂಗು. ಖಾಲಿ ಸೂಟ್ ಕೇಸ್ ಎತ್ಕೊಂಡು ಹೋಗಿದ್ದಕ್ಕೆ ಹೆಂಗ್ ಗುರಾಯಿಸ್ತೀಯಲ್ಲ ತಂದೆ. ಹಂಗ್ ನೋಡ್ಬೇಡ ತಂದೆ. ಅಯ್ಯಪ್ಪ, ಇಡಲಿ ಒಣ ಮರ ತೆಗೆದ್ಬಿಡ್ತ ಮಗನೇ.
ಸಾರ್, ಆ ಬಾಗಿಲು ಟೀ ಕುಡ್ದ?
ಹ್ಮ್ ಹ್ಮ್ ಓ, ಅದಾ ಅದು ಟೀ ಕುಡ್ದೆ. ಬಹಳ ಬೃಹತ್ತಾದವಾಗಲದು. ಅದರದ್ದು ಒಂದು ದೊಡ್ಡ ಇತಿಹಾಸನೇ ಇದೆ ನೋಡಿ. ನಮ್ಮ ಮುತ್ತಜ್ಜನ ಕಾಲದಲ್ಲಿ
ಅಂತ ಹೇಳಿದ್ರೆ ತಾನೆ.
ಸಾರ್ ಸಾರ್, ಆ ಜಾಂಗೀರು ತುಂಬಾ ಚೆನ್ನಾಗಿದೆ, ತಿನ್ಕೊಂಬಿಡಿ.
ಮಹಾರಾಜರು ಬದುಕಿದ್ದಾಗ ಹ್ಮ್
ಬಹಳ ಪ್ರಾಬ್ಲಮ್ ಕೊಡ್ತಾ ಇದೆ.
ಹಲೋ, ಸಾಂಬಾರ್ ಸಾಂಬಾರ್.
ಮತ್ತೆ ನನಗ್ ಸಾಂಬಾರ? ಲೇ ಸತಿ, ಈಗಾಗ್ಲೇ ನನಗೆ ಹದ್ನಾಲ್ಕು ಸರಿ ಸಾಂಬಾರ್ ಹಾಕ್ಸಿದೆ ಕಣೋ.
ಹುಡುಗಿಯರ್ ಬಡಿಸ್ಬೇಕಾದ್ರೆ ಬೇಡ ಅಂತ ಹೇಳ್ಬಾರ್ದು, ಸುಮ್ಮನೆ ತಿನ್ನ. ಇಲ್ಲ ಇಲ್ಲ ಇಲ್ಲ, ಬನ್ನಿ ಬನ್ನಿ ಬನ್ನಿ,
ನಿಮಗೂ
ಹಾಕ್ಸ್ಕೊಳತ್ತೆ.
ಸಾರಿ,
ಎಲೆಗಾಕ ಕೇಳಿದ್ದು ಚೆನ್ನಾಗಿದೆ.
ಅಲ್ವಾ?
ಇಲ್ಲಿ ನೋಡಿ, ನಾ
ಬಾತ್ರೂಮ್ಗೆ ಹೋಗಿ ಮುಖ ತೊಳ್ಕೊಂಡ್ ಬಂದ್ಬಿಡ್ತೀನಿ.
ಬನ್ನಿ, ನಾನು ಬರ್ತೀನಿ,
ಹಂಗಾದ್ರೆ ಮೊದಲು ಬನ್ನಿ ಬನ್ನಿ ಬನ್ನಿ, ಇದನ್ ಮೊದಲು ಹೇಳತ್ತಾನೆ.
ಬನ್ನಿ.
ಬನ್ನಿ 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 ಬನ್ನಿ.
ಆ ಕಾಲದಲ್ಲಿ ಆ ಟೀ ಕುಡ್ನ ಇಲ್ಲಿ ಕರೆಸಿ ಬೃಹದಾಕಾರವಾಗಿ ರೆಡಿ ಮಾಡಿಸಿ.
ಹದಿನಾಲ್ಕು ಸರಿ ನನ್ನ ಹೊಟ್ಟೆಗೆ ಹಾಕ್ಸೋ ಬದಲು ಮೊದಲನೇ ಸರಿನೇ ನಿನ್ ಮೈ ಮೇಲೆ ಹಾಕ್ಸ್ಕೊಂಡ್ಬಿಡ್ಬೋದಾಗಿತ್ತಲ್ಲ.
ಸ್ವಾಮಿ, ಆ ಟೀ ಕುಡ್ ನಿಮಗೂ ಬೇಕಾ?
ಆ ಒಂದ್ ಕೆಲ್ಸ ಮಾಡಿ, ಆ ಟೀ ಕುಡ್ನ
ಹಾ ಹಾ ಸಾಂಬಾರ್ ಹಾಕ್ಲಾ ಸರ್?
ಆ ಬಕೆಟ್ನ ಇಲ್ಲಿ ಇಟ್ಬಿಡು.
ಆ ಟೀ ಕುಡ್ಡು.
ಸಾಕ್ ಬಿಡಿ ಇದು.
ಸಾರಿ ರೀ, ನನಗ್ ತುಂಬಾ ಫೀಲ್ ಆಗ್ತಾ ಇದೆ.
ನನಗೂ ತುಂಬಾ ಫೀಲ್ ಆಗ್ತಾ ಇದೆ ರೀ ಮೈ ಮೇಲೆ ಸಾಂಬಾರ್ ಚೆಲ್ಕೊಂಡಿದ್ದಕ್ಕೆ. ಓ ಸತ್ಯರಾಜು, ಕೈ ಕಂಟ್ರೋಲ್.
ಏನ್ ಮಾಡ್ತಾ ಇದ್ಯಾ?
ಅದು ಜೊತೆಲಿರೋರ್ಗೆ ಸಹಾಯ ಕಣ್ರಿ.
ಇದು ಸಹಾಯನಾ?
ಹೂರಿ, ಈಗ ಕಲೆಯಾಗಿ ಮುದ್ರಿರೋ ನನ್ ಶರ್ಟನ್ನೆಲ್ಲ ಸರಿ ಮಾಡಿದ್ರಲ್ಲ ನೀವು, ಹಾಗೆ ಮುದ್ರಿರೋ ನಿಮ್ ಸೊಂಟನ ಸರಿ ಮಾಡೋದು ನನ್ ಧರ್ಮ ಅಲ್ವೇನ್ರಿ? ಇದಕ್ಕೆ ಸಹಕಾರಕ್ಕೆ ಸಹಕಾರ, ಉಪಕಾರಕ್ಕೆ ಉಪಕಾರ ಅಂತ ನಮ್ಮ ಮುತ್ತತ್ತೆಲ್ಲ ಹೇಳ್ತಾರೆ.
ಅದನ್ ತಗೊಂಡ್ ಹೋಗಿ ನಿನ್ ಮುತ್ತತ್ತಿಲೇ ಇಟ್ಕೋ. ಏಯ್, ನಿಂದು ಸೌತ್, ನಂದು ನಾರ್ತ್, ನಿಂದು ಕರ್ನಾಟಕ, ನಂದು ಮಧ್ಯಪ್ರದೇಶ್. ನನ್ನ ಪರ್ಮಿಷನ್ ಇಲ್ದೆ ನನ್ ಮಧ್ಯಪ್ರದೇಶನ ಟಚ್ ಮಾಡ್ದೆ ಅಂದ್ರೆ ಏನು?
ಏನೋ ಗೊತ್ತಾಗ್ತದೆ ಮಾಡ್ಬಿಟ್ಟೆ. ನೀವ್ ಒಂದ್ ಸೆಕೆಂಡ್ ಕಣ್ಮುಚ್ಕೊಳ್ಳಿ, ಎರಡೇ ನಿಮಿಷದಲ್ಲಿ ಮಾಯ ಬಿಡ್ತೀನಿ.
ಏಯ್, ಇಷ್ಟು ಭಯ ಪಡೋನು ನನ್ ಹೇಗೋ ಲವ್ ಮಾಡ್ತೀಯಾ?
ಹಂಗಂದ್ರೆ ನಿಮಗೆ ನನ್ ಮೇಲೆ ಅದ
ಅದಿಲ್ದೆ ಹೋದ್ರೆ ನಿನ್ನನ್ ಒಂಟಿಯಾಗಿ ಇಲ್ಲಿಗೆ ಯಾಕೆ ಕರ್ಕೊಂಬರ್ತಿದ್ದೆ?
ಹೊಸ್ತಲ್ವಾ, ಅದಕ್ಕೆ ಗೊತ್ತಾಗದೆ ಸತ್ಯ ಅಷ್ಟೇ. ಇನ್ ಒಂದ್ಸಾರಿ ಕೊಟ್ಬಿಟ್ರೆ ಕೀನಾ ಗಾಡಿ ಲೈನಿಗೆ ಬಂದ್ಬಿಡುತ್ತೆ. ಅದಕ್ಕೆ ಒಂದ್ಸಲ ನನ್